ನಮಸ್ತೆ ರೈತ ಬಾಂಧವರೇ, Golden Soil ಕಂಪನಿಗಳ ಉತ್ಪನ್ನಗಳಾದ ವೆಜ್ ಪವರು, ಗ್ರೀನ್ ಗೋಲ್ಡು, ರಕ್ಷಕು, ಜಿ ಅಸ್ತ್ರ ಇವೆಲ್ಲ ಯೂಸ್ ಮಾಡಿ ಬೆಳೆದಂಥ ಎಂಬತ್ತು ದಿನದ ಶುಂಠಿ ಬೆಳೆ. ನೋಡಿ, ಮರಿಗಳ ಬ್ರಾಂಚಸ್ ಎಷ್ಟು ಬಂದಿದೆ ಅಂತ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ನೋಡಿ, ಇದು ಹೆಚ್ಚು ಕಮ್ಮಿ ಇಪ್ಪತ್ತು ಬಂದವೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಸನ ತಾಲೂಕು, ಹಾಸನ ಕಸ್ಬಾ ಹೋಬಳಿ ಗ್ರಾಮದಲ್ಲಿ ಸಿಟಿ ಸಿಟಿ ಲಿಮಿಟಲ್ಲಿ ಬೆಳೆದಿರೋ ಬಂದಿರೋದಂಥ ಬೆಳೆ ನೋಡಿ. ಇದಕ್ಕೆಲ್ಲ ಕಾರಣ Golden Soil ಅಷ್ಟೇ. ಇದು ಕೆಮಿಕಲ್ ನಾವೇನು ಯೂಸ್ ಮಾಡಿಲ್ಲ. ಅದಕ್ಕೆ ಎರಡು ಎರಡು ಸಲ ಡ್ರಂಚಿಂಗು, ಮೂರು ಸಲ ಸ್ಪ್ರೇ ಕೊಟ್ಟಿದೆ. ತುಂಬ ಚೆನ್ನಾಗಿ ಇಳುವರಿ ಬನ್ನಿ ಸಾರಿ ಮರಿಗಳು ಬಂದಿದೆ. ನೋಡಿ, ಬ್ರಾಂಚಸ್ ತುಂಬ ಚೆನ್ನಾಗಿ ಬಂದಿದೆ. ಕೆಮಿಕಲ್ ನಾವು ಏನು ಯೂಸ್ ಮಾಡಿಲ್ಲ, ಓನ್ಲಿ Golden Soil ಮಾತ್ರ. ನೋಡಿ ಎಷ್ಟು ಬ್ರಾಂಚಸ್ಗಳು ಹೆಂಗೆ ಬಂದಿದೆ ಅಂತ. ದಯವಿಟ್ಟು ನಾನು <coughs> ರೈತರಿಗೆ ನಾನು ಕಿವಿ ಮಾತುಗಳು, ಇದನ್ನ Golden Soil ಉಪಯೋಗಿಸಿ. ಖರ್ಚು ಅಷ್ಟೇ, ನೀವು ರಾಸಾಯನಿಕ ಹೋಲಿಸ್ಕೊಂಡ್ರೆ ಕಡಿಮೆ ಖರ್ಚು ಬರುತ್ತೆ. ನೋಡಿ ಇಲ್ಲಿ ಕಂದುಗಳು, ಮರಿಗಳು ನೋಡಿ ಹೆಂಗೆ ಬಂದಿದೆ ಅಂತ ನೋಡಿ. ಹ್ಞೂ ಬಟ್ ರಾಸಾಯನಿಕ ನೀವು ಹೋಲಿಸ್ಕೊಂಡ್ರೆ ಇದು ಅರ್ಧ ಕಮ್ಮಿ ಆಗುತ್ತೆ ಖರ್ಚು, ಹಾಗೂ ಇಳು ಒಳ್ಳೆ ಇಳುವರಿ ಬರುತ್ತೆ, ಮತ್ತು ಒಳ್ಳೆ ಈಲ್ಡು ಅಂದರೆ ವೆಯ್ಟ್ ಜಾಸ್ತಿ ಬರುತ್ತೆ. ಶುಂಠಿ ಬೆಳೆದು ವೆಯ್ಟ್ ಜಾಸ್ತಿ ಬರುತ್ತೆ. ನೋಡಿ ಯಾವ ಫ್ಲ್ಯಾಟ್ ನೋಡಿ ಇಲ್ಲಿ ತುಂಬ ಚೆನ್ನಾಗಿ ಬಂದಿದೆ. Golden Soil ಕಂಪ್ನಿಗೆ ತುಂಬ ತುಂಬ ಹ್ಯಾಂಡ್ಸ್ ಆಫ್. ನಾವು ಕೆಮಿಕಲ್ ಯೂಸ್ ಮಾಡಿದ್ರೆ ಸಹ ಈ ಥರ ಬರ್ತಿರೋಲ್ಲ. ನೋಡಿ ಬ್ರಾಂಚಸ್ಗಳು. Okay, thank you to Golden Soil. ಮುನ್ ಸ್ಟಾರ್ಟಿಂಗ್ನಿಂದ ಬೀಜೋಪಚಾರ, ವೆಜ್ ಪವರು, ರಕ್ಷಕು, ಜಿ ಅಸ್ತ್ರ, ಬೆಂಡರ್ ಪ್ಲಸ್ಸು ಇವ ಉಪಯೋಗಿಸಿ Golden Soil ಕಂಪ್ನಿಗಳನ್ನು ಉತ್ಪನ್ನಗಳನ್ನು ಉಪಯೋಗಿಸಿ ಬೆಳೆದಂಥ ಶುಂಠಿ ಬೆಳೆ ನೋಡಿ. ಈ ಟೆಂಪ್ರೇಚರ್ಗೆ ಗಿಡಗಳು ಯಾವ ಮರಿಗಳು ಯಾವ ಥರ ಬಂದಿದೆ ಅಂತ ನೋಡಿ ಸರ್. ನೋಡಿ ಯಾವ ಥರ ಬಂದಿದೆ ಅಂತ. ಈ ಈ ಪ್ರತಿ ವರ್ಷಕ್ಕಿಂತ ಈ ವರ್ಷಕ್ಕಿಂತ ಜಾಸ್ತಿ ಟೆಂಪ್ರೇಚರ್ ಇದೆ, ಮೂವತ್ತೆಂಟು ನಲವತ್ತೆಂಟು ಡಿಗ್ರಿ ಸೆಲ್ಸಿಯಸಲ್ಲೂ ಸಹ ಈ ಟೆಂಪ್ರೇಚರಲ್ಲಿ ಈ ಮರಿಗಳು ಕಂದುಗಳು ನೋಡಿ ಎಷ್ಟು ಬಂದಿದೆ ಅಂತ. ಎಲ್ಲ Golden Soil ಕಂಪ್ನಿ ಉತ್ಪನ್ನಗಳು ಉಪಯೋಗಿಸಿ ಬೆಳೆದಂಥ ಶುಂಠಿ ಬೆಳೆ ನೋಡಿ ಸರ್. ಎರಡು, ನಾಲ್ಕು, ಆರು, ಎಂಟು, ಹತ್ತು, ಹನ್ನೆರಡು.